ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಬನ್ನಿ ವೀಕ್ಷಕರೇ, ಪಂಚಾಂಗ ಶ್ರವಣವನ್ನು ಮಾಡೋಣ. ಈ ವಿಕಾರಿನಾಮ ಸಂವತ್ಸರದ ಪಂಚಾಂಗದ ಫಲವನ್ನು ನೋಡೋಣ. ಪಂಚಾಂಗ ಫಲ ಓದೋದಕ್ಕೆ ಮೊದಲು ನೋಡಿ, ಯುಗಾದಿ ಹಬ್ಬ ಪ್ರಾರಂಭ ಆಗೋದು ಯಾವಾಗ? ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷ, ಪಾಡ್ಯ ಅಥವಾ ಪ್ರತಿಪತ್ ಅಂತ ಹೇಳ್ತೀವಿ. ಅಂದರೆ ಮೊದಲನೇ ದಿನ ವಸಂತ ಋತು ಅಂದರೆ ಚಿಗುರು ಒಡೆಯುವಂಥ ಕಾಲ, ಚಿಗುರುವಂಥ ಕಾಲ ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಇದು ರೈತರಿಗೆ ಒಂದು ಮೋಕ್ಷ ಕಾಲ ಅಂತ ಹೇಳ್ತೀವಿ, ಅಭಿವೃದ್ಧಿ, ರೈತರಿಗೆ ಅಭಿವೃದ್ಧಿಯ ಕಾಲ. ಹಾಗಾಗಿ ಇದು ಶಾಲಿವಾಹನ ಶಕೆ 1940 ವಿಶೇಷವಾಗಿ ಸಾಮಾಜಿಕ ಹಾಗೂ ಧಾರ್ಮಿಕವಾಗಿ ಸಹಾಯ ಮಾಡುವಂಥ ಒಂದು ಪಂಚಾಂಗವೇ ಇದು. ಪಂಚಾಂಗ ಹಲವಾರು ಕ್ರಮಗಳನ್ನು ನಾವು ನೋಡ್ಬೋದು. ಈ ಸಮಯದಲ್ಲಿ ನೋಡಿ, ಧಾನ್ಯ ದಾನಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಧಾನ್ಯ ದಾನವನ್ನು ಮಾಡಬೇಕು ಮುಖ್ಯವಾಗಿ, ಮತ್ತು ಪಂಚಾಂಗವನ್ನು ದಾನ ಮಾಡಬೇಕು. ಈ ಎರಡನ್ನ ಶಾಸ್ತ್ರ ಹೇಳಿದೆ, ಅದನ್ನು ಖಂಡಿತವಾಗ್ಲೂ ಮಾಡಬೇಕು ನೀವು. ಮಾಡೋದ್ರಿಂದ ಅದ್ಭುತವಾದ ಫಲ. ಹಾಗೆ ಒಂದು ಶ್ಲೋಕವನ್ನು ಮಾತ್ರ ನೀವು ಮರಿಬಾರ್ದು. ಬೇವು ಮತ್ತು ಬೆಲ್ಲವನ್ನು, ಬೆಲ್ಲದ ಒಂದು ಕುಡಿಗಳನ್ನು, ಬೇವಿನ ಒಂದು ಕುಡಿಗಳನ್ನು ನೀವು ತಿನ್ನಬೇಕಾದ್ರೆ ಅಂಗೈಯಲ್ಲಿ ಇಟ್ಕೊಂಡು, ಅಂದರೆ ನೀವೇ ತಗೊಂಡು ಬಟ್ಲಿಂದ ತಿನ್ನೋದಲ್ಲ, ಯಾರಾದರೂ ಹಿರಿಯರು ನಿಮ್ಮ ಕೈಗೆ ಹಾಕ್ತಾರೆ. ಅದು ಎಲ್ಲಿ ಬೆರಳುಗಳಲ್ಲಿ ತಿನ್ನೋ ಹಂಗಿಲ್ಲ, ಈ ಭಾಗದಲ್ಲಿ ಇಟ್ಕೊಳ್ಬೇಕು. ಈ ಭಾಗದಲ್ಲಿ ಇಟ್ಕೊಂಡು ಶತಾಯುರ್ ವಜ್ರ ದೇಹಾಯ, ದಯವಿಟ್ಟು ಬರ್ಕೊಳ್ಳಿ ನೀವು. ಈ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಶರೀರ ವಜ್ರದಂತೆ ಗಟ್ಟಿಯಾಗತ್ತೆ ಅಂತ ಹೇಳ್ತಾರೆ. ಶತಾಯುರ್ ವಜ್ರ ದೇಹಾಯ, 100 ವರ್ಷಕ್ಕಿಂತ ಅಧಿಕವಾದಂಥ ಆಯುಷ್ ಪ್ರಾಪ್ತಿಯಾಗಲಿ. ಮುಖ್ಯವಾಗಿ ಅದನ್ನು ತಿಳ್ಕೊಳ್ಬೇಕು. ಹಾಗಾಗಿ ಪರಿಪೂರ್ಣವಾದ ಶ್ಲೋಕವನ್ನು ತಿಳ್ಕೊಂಡು ನಾವು ಅದನ್ನು ಭಕ್ಷಣೆ ಮಾಡಬೇಕು. ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವ ರೋಗ ವಿನಾಶಾಯ. ಮುಖ್ಯವಾಗಿ ಇದನ್ನು ತಿಳ್ಕೊಂಡು ದೇವರನ್ನು ಪ್ರಾರ್ಥನೆ ಮಾಡ್ಕೋ. ನಿಂಬ ಕಂದಳ ಭಕ್ಷಣಂ ಅಂದರೆ ನಿಂಬ ಕಂ ದಳ ಭಕ್ಷಣಂ. ನಿಂಬ ಅಂತಂದರೆ ಬೇವಿನ ಅಂತ ಹೇಳ್ಬೋದು, ನಿಂಬೆ ಹಣ್ಣು ಅಂತ ಅನ್ಕೊಡ್ಬೇಡಿ. ಸಂಸ್ಕೃತದಲ್ಲಿ ಒಂದೇ ಪದಕ್ಕೆ 2-3 ಅರ್ಥ ಇರುತ್ತೆ. ಈ ಮಂತ್ರವನ್ನು ಹೇಳ್ಕೊಂಡು ಕಣ್ಣು ಗೊತ್ಕೊಂಡು ಬಾಯಲ್ಲಿ ಹಾಕೊಳ್ಳುವಂಥದ್ದು, ಇದನ್ನು ಮುಖ್ಯವಾಗಿ ಮಾಡುವಂಥದ್ದು. ಇನ್ನು ಪಂಚಾಂಗ ಶ್ರವಣಕ್ಕೆ ಬರೋಣ. ಮುಖ್ಯವಾಗಿ ಈ ವರ್ಷ ವಿಕಾರಿನಾಮ ಸಂವತ್ಸರದಲ್ಲಿ ರಾಜ ಫಲಗಳೇನು ಅಂತ ಹೇಳಿ, ನವನಾಯಕರು ಯಾರು ಅಂತದ್ದು ನಾವು ತಿಳಿಬೇಕು. ಈ ವರ್ಷದ ರಾಜ ಶನಿ ಆಗಿರ್ತಾನೆ, ಮಂತ್ರಿ ರವಿ ಅಂದರೆ ಸೂರ್ಯ, ಅವರಿಬ್ಬರಿಗೂ ಶತ್ರುಗಳು, ರಾಜ ಮತ್ತು ಮಂತ್ರಿ ಇಬ್ಬರು ಶತ್ರುಗಳು, ಸೇನಾಧಿಪತಿ ಮತ್ತು ಶನಿ, ಸಸ್ಯಾಧಿಪತಿ ಬುಧ, ಧಾನ್ಯಾಧಿಪತಿ ಚಂದ್ರ, ಮತ್ತು ಮೇಘಾಧಿಪತಿ ಶನಿ, ರಸಾಧಿಪತಿ ಶುಕ್ರ, ನೀರಸಾಧಿಪತಿ ಬುಧ. ಅಂದರೆ ಒಂದೊಂದಕ್ಕೂ ಒಂದೊಂದು ಅಧಿಪತಿಗಳಿರ್ತಾರೆ. ಈ ಬಾರಿ ಶನಿ ಅಂತಕ್ಕಂಥವ್ರು ವಿಶೇಷವಾಗಿ 3ಕ್ಕೆ 4ಕ್ಕೆ ಅಧಿಪತಿಯಾಗಿದ್ದಾರೆ. ಒಂದು ರಾಜನೂ ಶನಿಯಾಗಿದ್ದಾನೆ, ಸೇನಾಧಿಪತಿನೂ ಶನಿಯಾಗಿದ್ದಾನೆ, ಅರ್ಘಾಧಿಪನೂ ಶನಿಯಾಗಿದ್ದಾನೆ, ಮೇಘಾಧಿಪನೂ ಶನಿಯಾಗಿದ್ದಾನೆ. ಶನಿ ಅಂತಂದ್ರೇನು? ಯಾರೂ ಭಯಪಡೋ ಅವಶ್ಯಕತೆ ಇಲ್ಲ. He is a judge. ಅನ್ಯಾಯದ ಮಾರ್ಗದಿಂದ ನ್ಯಾಯ ಮಾರ್ಗಕ್ಕೆ ಕರತಕ್ಕಂಥದ್ದು ಶನಿಯ ಒಂದು ಶಕ್ತಿ, ಅವನಿಗಿರ್ತಕ್ಕಂಥ ಪೋರ್ಟ್ಫೋಲಿಯೋ. ಹಾಗಾಗಿ ಶನಿ ರಾಜ ಆದರೂ ಒಳ್ಳೇದೇ, ಮಂತ್ರಿ ಆದರೂ ಒಳ್ಳೇದೇ. ಶನಿಯಿಂದ ಯಾವತ್ತೂ ಯಾರಿಗೂ ಕೆಟ್ಟದಾಗಲ್ಲ, ಕೆಟ್ಟವ್ರಿಗೆ ಕೆಟ್ಟದ್ದಾಗತ್ತೆ. ಇದು ಕಟ್ಟಿಟ್ಟ ಬುತ್ತಿ, ಅದನ್ನು ನಾವು ತಿಳ್ಕೊಳ್ಬೇಕು. ಆಮೇಲೆ ಈ ರಾಜನ ಫಲಗಳನ್ನು ನಾವು ನೋಡಿಕೊಂಡು ಹೋದರೆ ತುಂಬ ಹೊತ್ತಾಗುತ್ತೆ. ಪಂಚಾಂಗ ಶ್ರವಣ ಅನ್ನುವಂಥದ್ದು ತಿಳ್ಕೊಳ್ಬೇಕು ಮುಖ್ಯವಾಗಿ. ಅಂದರೆ ಅದಕ್ಕೆ ನಾನು ಹೇಳ್ತಾ ಇರೋದು, ಈ ವಿಡಿಯೋ ನೋಡೋಂಥ ನೀವು ಖಂಡಿತವಾಗಲೂ ಪಂಚಾಂಗ ಶ್ರವಣ ಎಲ್ಲಿ ಮಾಡ್ತಾರೋ ಅಲ್ಲಿ ಹೋಗಿ ನೋಡಬೇಕು, ಅವ್ರು ವಿಸ್ತಾರವಾಗಿ ತಿಳಿಸ್ತಾರೆ, ಅದನ್ನು ಖಂಡಿತವಾಗ್ಲೂ ನೋಡಬೇಕಾಗತ್ತೆ. ಇಲ್ಲಿ ನಮಗೆ ಮುಖ್ಯವಾಗಿ ಯಾರ್ಯಾರು ಏನೇನು ಆಸೆ ಪಡ್ತಾರೆ, ಕಂದಾಯಗಳನ್ನು ಆಸೆ ಪಡ್ತಾರೆ. ಸಾಧಾರಣವಾಗಿ ಕಂದಾಯದ ವಿಚಾರಕ್ಕೆ ಬಂದಾಗ ನೋಡಿ, ನಕ್ಷತ್ರದ ಅನುಸಾರವಾಗಿ ನೋಡೋದಾದರೆ 4 ತಿಂಗಳು 4 ತಿಂಗಳು 4 ತಿಂಗಳಾಗಿ 3 ಭಾಗಗಳನ್ನು ಮಾಡಿದ್ದಾರೆ. ಆ ರೀತಿ ಭಾಗಗಳನ್ನು ಮಾಡಿದಾಗ ಒಂದೊಂದು ತಿಂಗಳುಗಳಲ್ಲಿ ಒಂದೊಂದು 4 4 ತಿಂಗಳಲ್ಲಿ ಯಾವ ರೀತಿಯಾಗಿ ಕಂದಾಯ ವಿಚಾರ ಇರುತ್ತೆ. ಅಶ್ವಿನಿ ನಕ್ಷತ್ರದವ್ರಿಗೆ 0 1 2, ಭರಣಿ ನಕ್ಷತ್ರದವ್ರಿಗೆ 3 2 0, ಕೃತ್ತಿಕಾ ನಕ್ಷತ್ರದವ್ರಿಗೆ 6 0 3. ಏನಿದು 6 0 3 ಅಂತ ಹೇಳ್ತೀವಿ ಅಂದರೆ ಮೊದಲು 4 ತಿಂಗಳು 6ರಷ್ಟು ಬಲ ಇದ್ದರೆ ಎರಡನೇ 4 ತಿಂಗಳು 0 ಏನೂ ಇರೋದಿಲ್ಲ, ಮೂರನೇ 4 ತಿಂಗಳು 3 ಪಟ್ಟಿದೆ ಅಂದರೆ ಬಲವಾಗಿರುತ್ತೆ ಅಂತ. ರೋಹಿಣಿ 1 1 1, ಮೃಗಶಿರ 4 2 4, ಆರಿದ್ರ 7 0 2, ಪುನರ್ವಸು 2 1 0, ಪುಷ್ಯ 5 2 3 ಮತ್ತು ಆಶ್ಲೇಷ 0 0 1, ಮಖ 3 1 4, ಪೂರ್ವ ಫಲ್ಗುಣಿ ಅಂದರೆ ಪುಬ್ಬ 6 2 2, ಉತ್ತರ ಫಲ್ಗುಣಿ 1 0 0, ಹಸ್ತ 4 1 3, ಚಿತ್ತ 7 2 1, ಸ್ವಾತಿ 2 0 4, ವಿಶಾಖ 5 1 2, ಅನುರಾಧ 2 0 0 2 0, ಜ್ಯೇಷ್ಠ 3 0 3, ಮೂಲ 6 1 1, ಪೂರ್ವಾಷಾಢ 1 2 4, ಉತ್ತರಾಷಾಢ 4 0 2, ಶ್ರವಣ 7 1 0, ಧನಿಷ್ಠ 2 2 3, ಶತಭಿಷ 5 0 1, ಪೂರ್ವಭಾದ್ರ 0 1 4, ಉತ್ತರಭಾದ್ರ 3 2 2, ರೇವತಿ 6 0 0. ಇದು ನಿಮ್ಮ ನಕ್ಷತ್ರಗಳ ಕಂದಾಯದ ವಿಚಾರ 4 4 ತಿಂಗಳ ಅನುಸಾರವಾಗಿ. ಇನ್ನು ಆದಾಯ ವ್ಯಯಗಳು, ಇದನ್ನು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು. ಹೇಗಿದೆ ಆದಾಯ? ಮೇಷ ವೃಶ್ಚಿಕ ಯೋಹೋ ಕುಜ, ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಗೆ ಕುಜ ಅಧಿಪತಿಯಾಗಿದ್ದಾನೆ. ಆ ಮೇಷರಾಶಿ ಮತ್ತು ವೃಶ್ಚಿಕ ರಾಶಿಗೆ ಆದಾಯ ವ್ಯಯ ಹೇಗಿರುತ್ತೆ? ಆದಾಯ 14 ಇದ್ರೆ ವ್ಯಯನೂ 14 ಇರುತ್ತೆ. ಆರೋಗ್ಯ 1, ಅನಾರೋಗ್ಯ 6, ರಾಜಪೂಜಾ 5, ರಾಜಕೋಪ 6, ಸುಖ 3, ದುಃಖ 3. ಇದನ್ನು ನೀವೇ ಅರ್ಥ ಮಾಡಿಕೊಂಡು ಯಾವ ರೀತಿಯಾಗಿ ನಿಮ್ಮ ಜೀವನವನ್ನು ಈ ವಿಕಾರಿನಾಮ ಸಂವತ್ಸರ ಮಾಡ್ಕೊಂಬಂದು ತಿಳ್ಕೊಳ್ಳಿ. ಇನ್ನು ವೃಷಭ ರಾಶಿ ಮತ್ತು ತುಲಾ ರಾಶಿ, ಇದಕ್ಕೆ ಶುಕ್ರ ಅಧಿಪತಿ. ವೃಷಭ ರಾಶಿ ಮತ್ತು ತುಲಾ ರಾಶಿ ಅವರಿಗೆ ಆದಾಯ 8, ವ್ಯಯ 8, 5 ಆರೋಗ್ಯ, 0 ಅನಾರೋಗ್ಯ, ಆರೋಗ್ಯವಂತರಾಗಿರ್ತೀರಾ. ರಾಜಪೂಜಾ 0, ರಾಜಕೋಪ 5, 6 ಸುಖ, 3 ದುಃಖ. ಇನ್ನು ಮಿಥುನ ಕನ್ಯಯೋಹೋ ಬುಧ ಅಂತ ಹೇಳ್ತೀವಿ. ಮಿಥುನ ರಾಶಿಗೆ ಮತ್ತು ಕನ್ಯಾ ರಾಶಿಗೆ ಬುಧ ಅಧಿಪತ್ಯ ಆದ್ರಿಂದ ಈ ಎರಡು ರಾಶಿಗಳಿಗೆ 11 ಆದಾಯ, 5 ವ್ಯಯ, ಅಂದ್ರೆ ಬಹಳ ಚೆನ್ನಾಗಿ ಸಂಪಾದನೆ ಮಾಡಿ ಬ್ಯಾಂಕ್ ಬ್ಯಾಲೆನ್ಸ್ ಎತ್ತಿಡ್ತಾರೆ ಅಂತ ಅರ್ಥ. ಆರೋಗ್ಯ 0, ಅನಾರೋಗ್ಯ 4, ರಾಜಪೂಜಾ 4, ರಾಜಕೋಪ 2, ಸುಖ 6, ದುಃಖ 3. ಇನ್ನು ಕರ್ಕಾಟಕ ರಾಶಿಗೆ ಅಧಿಪತಿ ಚಂದ್ರ, ಆ ರಾಶಿಯವರಿಗೆ 11 ಆದಾಯ 11 ವ್ಯಯ ಇರುತ್ತೆ. 4 ಆರೋಗ್ಯ, ಅನಾರೋಗ್ಯ 4, 2 ರಾಜಪೂಜಾ, 6 ರಾಜಕೋಪ, ಸುಖ 3, ದುಃಖ 3 ಸಮವಾಗಿರ್ತಕ್ಕಂಥದ್ದು. ಇನ್ನು ಸಿಂಹರಾಶಿಯ ಅಧಿಪತಿ ರವಿ, ಸೂರ್ಯ ಅಂತ ಹೇಳ್ತೀವಿ. 8 ಆದಾಯ ಆದರೆ ವ್ಯಯ 14, ಜಾಗೃತಿಯಾಗಿರಬೇಕು. 2 ಆರೋಗ್ಯ, 3 ಅನಾರೋಗ್ಯ, 5 ರಾಜಪೂಜಾ, 6 ರಾಜಕೋಪ, ಸುಖ 3, ದುಃಖ 3. ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಧನುರ್ಮೀನ ರಾಶಿಗಳಿಗೆ ಅಧಿಪತಿ ಯಾರಂದ್ರೆ ಗುರು ಅಂತ ಹೇಳ್ತೀವಿ. ಧನುಸ್ಸು ರಾಶಿ ಮತ್ತು ಮೀನರಾಶಿಯವರಿಗೆ 2 ಆದಾಯ ಇದ್ರೆ 8 ವ್ಯಯ, ಅಂದ್ರೆ ಹೆಚ್ಚು ಖರ್ಚಾಗುವಂಥದ್ದು. ಆರೋಗ್ಯ 6, ಅನಾರೋಗ್ಯ 4, ರಾಜಪೂಜೆ 4, ರಾಜಕೋಪ 2, ಸುಖ 6, ದುಃಖ 3. ಆದಾಯಕ್ಕಿಂತ ಖರ್ಚು ಹೆಚ್ಚಾಗಿರೋದನ್ನು ಬಿಟ್ಟರೆ ಮಿಕ್ಕಿದೆಲ್ಲ ಚೆನ್ನಾಗಿದೆ ಧನುರಾಶಿ ಮತ್ತು ಮೀನರಾಶಿಯವರಿಗೆ. ಇನ್ನು ಮುಖ್ಯವಾಗಿ ಮಕರ ಮತ್ತು ಕುಂಭ ಈ ರಾಶಿಗಳಿಗೆ ಅಧಿಪತಿ ಶನಿ. ಈ ವರ್ಷ ಶನಿಯೇ ರಾಜನಾಗಿರೋದ್ರಿಂದ ಈ ವರ್ಷದ ಈ ಒಂದು ಮಕರ ರಾಶಿ ಮತ್ತು ಕುಂಭ ರಾಶಿಯವರಿಗೆ 5 ಆದಾಯ, ವ್ಯಯ 2, 2 0 ಆರೋಗ್ಯ, 2 ಅನಾರೋಗ್ಯ, 1 ರಾಜಪೂಜಾ, 2 ರಾಜಕೋಪ, 6 ಸುಖ, 3 ದುಃಖ. ಹಾಗಾಗಿ ವಿಶೇಷವಾದ ಫಲವನ್ನು ಅಭಿವೃದ್ಧಿ ಮಾಡಿಕೊಳ್ಳುವಂಥದ್ರಲ್ಲಿ ಮಕರ ಮತ್ತು ಕುಂಭ ರಾಶಿಯೊಳಗೆ ಅದ್ಭುತವಾದಂಥ ಫಲಗಳನ್ನು ನಾವು ಹೇಳ್ಬೋದು. ಇನ್ನು ಬಹಳ ಮುಖ್ಯವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಗ್ರಹಣದ ವಿಚಾರ. ಗ್ರಹಣ ವಿಕಾರಿನಾಮ ಸಂವತ್ಸರದಲ್ಲಿ ಮುಖ್ಯವಾಗಿ 3 ಗ್ರಹಗಳು ಸಂಭವ ಆಗುತ್ತೆ. ಅದು ದಿನಾಂಕ 2/7/2019 ಮಂಗಳವಾರ, ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆ. ಈ ಸೂರ್ಯಗ್ರಹಣವು ನಮ್ಮ ಭಾರತ ದೇಶಕ್ಕೆ ಕಾಣಿಸೋದಿಲ್ಲ, ಹಾಗಾಗಿ ಗ್ರಹಣದ ಆಚರಣೆ ಇಲ್ಲ, ಭಯಪಡೋ ಅವಶ್ಯಕತೆ ಇಲ್ಲ. ಎರಡನೇ ಗ್ರಹಣ 16/7/2019 ಮಂಗಳವಾರ ಆಷಾಢ ಶುಕ್ಲ ಪೌರ್ಣಮಿ ಸಂಭವಿಸುವಂಥದ್ದು. ಈ ಗ್ರಹಣವು ಭಾರತ ದೇಶಕ್ಕೆ ಕಾಣಿಸೋದ್ರಿಂದ ಗ್ರಹಣದ ಆಚರಣೆ ಉಂಟು. ಮೂರನೇದಾಗಿ ದಿನಾಂಕ 26/12/2019 ಗುರುವಾರ ಮಾರ್ಗಶಿರ ಕೃಷ್ಣ ಅಮಾವಾಸ್ಯ ಸಂಭವಿಸುವ ಸೂರ್ಯಗ್ರಹಣ ಭಾರತ ದೇಶಕ್ಕೆ ಕಾಣಿಸುತ್ತದೆ. ಹಾಗಾಗಿ ಈ ದಿನವೂ ಕೂಡ ಗ್ರಹಣದ ಆಚರಣೆ ಉಂಟು. ಹಾಗಾಗಿ ಒಟ್ಟು 3 ಗ್ರಹಣದಲ್ಲಿ ಮೊದಲನೇ ಗ್ರಹಣ ಇಲ್ಲ, ಒಂದು ಚಂದ್ರಗ್ರಹಣ, ಒಂದು ಸೂರ್ಯಗ್ರಹಣ ಅಂತದ್ದು ನಮ್ಮ ಭಾರತ ದೇಶಕ್ಕೆ ಈ ಬಾರಿ ಕಾಣಿಸುವಂಥದ್ದು.
ಇನ್ನಷ್ಟು ಸುಖ ಜೀವನ ನಿಮ್ಮ ಪ್ರಾರಂಭದಿಂದ ಅಂತ್ಯದವರೆಗೂ ಅಭಿವೃದ್ಧಿ ಆಗಲಿ. ಅಂತ್ಯ ಅಂತಂದ್ರೆ ನಮ್ಗೆ ಅಂತ್ಯವೇ ಇಲ್ಲ. ಮತ್ತೆ ಯುಗಾದಿ ಬಂದ್ರೆ ಮತ್ತೆ ಪ್ರಾರಂಭ ನಮಗೆ. ಯುಗಾದಿಯ ಹಿಂದಿನ ದಿನಕ್ಕೆ ನಮ್ಗೆ ಅಂತ್ಯ ಆಗುತ್ತೆ, ಮತ್ತೆ ಯುಗಾದಿ ಬಂದ್ಬಿಡುತ್ತೆ, ಮತ್ತೆ ಪ್ರಾರಂಭ. ಹಾಗಾಗಿ ಪ್ರಾರಂಭದಿಂದ ಅಂತ್ಯದವರೆಗೂ ಕೂಡ ಈ ವಿಕಾರಿನಾಮ ಸಂವತ್ಸರ ನಿಮ್ಗೆ ಅನುಕೂಲವಾಗಿದ್ದು ಸಕಲ ಸಂಪತ್ತುಗಳು ಸಂತೋಷಗಳು ನಿಮ್ಗೆ ಅಭಿವೃದ್ಧಿ ಆಗಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.